ಕಾಡಾನೆ ದಾಳಿಗೆ ಬೆಳೆಗಳು ನಾಶತಾಲೂಕಿನ ಕೋಗಿಲೆಮನೆ ಗ್ರಾಮದ ಲಕ್ಷ್ಮಣ ಎಂಬುವರ ಜಮೀನಿನಲ್ಲಿ ಬೆಳೆದಿದ್ದ ಮುಸುಕಿನ ಜೋಳ ಹಾಗೂ ಅಡಿಕೆ ಗಿಡಗಳನ್ನ ಕಾಡಾನೆಗಳು ತುಳಿದು ನಾಶ ಮಾಡಿರುವ ಘಟನೆ ನಡೆದಿದೆ. ಈ ವೇಳೆ ಗ್ರಾಮಸ್ಥರಾದ ಲಕ್ಷ್ಮಣ ಹಾಗೂ ವಿರೂಪಾಕ್ಷಿ ಮಾತನಾಡಿ, ನಾವು ಜಮೀನಿನಲ್ಲಿ ಜೋಳ ಹಾಗೂ ಮಿಶ್ರ ಬೆಳೆಯಾಗಿ ಅಡಿಕೆ ಗಿಡಗಳನ್ನ ಹಾಕಿದ್ವು. ಸುಮಾರು ಸಾವಿರ ಗಿಡಗಳನ್ನ ನೆಟ್ಟು ಮೂರು ವರ್ಷದಿಂದ ಕಾಪಾಡಿಕೊಂಡು ಬಂದಿದ್ದೇವೆ. ಅದಕ್ಕೆ ನೀರಾವರಿಗೋಸ್ಕರ ಒಂದು ಲಕ್ಷ ಹಣವನ್ನ ವ್ಯಯ ಮಾಡಿ ಪೈಪ್ಲೈನ್ ಮಾಡಿಸಿದ್ದೇವೆ. ಆದರೆ ಮುಂಜಾನೆ ಕಾಡಾನೆಗಳು ಜಮೀನಿಗೆ ನುಗ್ಗಿ ಅಡಿಕೆ ಗಿಡ, ತೆಂಗಿನ ಗಿಡ ಹಾಗೂ ಜೋಳವನ್ನ ಸಂಪೂರ್ಣವಾಗಿ ನಾಶ ಮಾಡಿದೆ. ಪೈಪ್ಲೈನ್ಗಳನ್ನ ಕಾಲಿನಿಂದ ತುಳಿದು ನಾಶ ಮಾಡಿದೆ. ಇದರಿಂದ ನಮಗೆ ಸಾಕಷ್ಟು ನಷ್ಟವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಆಗಮಿಸಿ ಇದನ್ನ ವೀಕ್ಷಣೆ ಮಾಡಿ ನಮಗೆ ಸೂಕ್ತ ಪರಿಹಾರ ನೀಡಬೇಕು. ಅರಣ್ಯ ಇಲಾಖೆಯವರು ಆನೆಗಳನ್ನ ಸ್ಥಳಾಂತರ ಮಾಡಿ ನಮಗಾದ ಬೆಳೆ ನಷ್ಟವನ್ನ ಭರಿಸಿಕೊಡಬೇಕೆಂದು ತಮ್ಮ ಅಳಲನ್ನ ತೋಡಿಕೊಂಡ್ರು.
ತೆಂಗಿನ ಗಿಡ, ಜೋಳ ಮಾಡಿದ್ದೆ.
ಜೋಳ
ರಾತ್ರಿ ಕಾಡಾನೆಗಳು ಬಂದು ಎಲ್ಲ ಲೂಟಿ ಮಾಡಿ ಹಾಳು ಮಾಡಿದ್ದಾವೆ. ಅಡಿಕೆ ಗಿಡ ಇದು ಮೂರು ವರ್ಷದ್ದು, ತೆಂಗಿನ ಗಿಡನೂ ಸಹ ಮೂರು ವರ್ಷದ್ದೇ, ಏನೂ ಸಹ ಬಿಟ್ಟಿಲ್ಲ. ತಾವು ನಮ್ಮ ಶಾಸಕರಾದ್ರಂಥ belur ತಾಲೂಕು ಶಾಶ್ವತ ಪರಿಹಾರವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ವಿನಂತಿಸುತ್ತಾ, ಬೆಳೆ ನಷ್ಟ ಪರಿಹಾರವನ್ನು ಒದಗಿಸ್ಕೊಡ್ಬೇಕು.
ಬೆಳೆ ನಷ್ಟ ಪರಿಹಾರ.
ಭಾಳ ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದು ನಾವು. ಆದರೆ ಇದು ಭಾಳ ಅನ್ಯಾಯ ಮಾಡ್ತಿದ್ದಾವೆ. ನನಗೊಬ್ಬನಿಗೆ ಅಂತಲ್ಲ, ಇಡೀ ನಮ್ಮ belur ತಾಲೂಕಿನಲ್ಲೇ ಭಾಳಷ್ಟು ರೈತರಿಗೆ ಅನ್ಯಾಯ ಆಗ್ತಿದೆ. ಶಾಶ್ವತ ಪರಿಹಾರವನ್ನು ನಮ್ಮ ಶಾಸಕರಾದಂಥವರು ಸುರೇಶ್ ಅವರು ಇದನ್ನು ಅನುವು ಮಾಡಿಕೊಡ್ಬೇಕು ಅಂತೇಳಿ ವಿನಂತಿಸುತ್ತಾ ನಮ್ಮ ದುಃಖವನ್ನು ತೋಡ್ಕೊತಿದ್ದೀವಿ.
ಮತ್ತೆ ಅರಣ್ಯ ಅರಣ್ಯ ಇಲಾಖೆಯವರು ಇದನ್ನ
ಅರಣ್ಯ ಇಲಾಖೆಯವರು ಇದ್ರ ಬಗ್ಗೆ ಭಾಳನೇ ಗಮನ ಹರಿಸ್ಬೇಕಾಗತ್ತೆ.
ಪರಿಹಾರ ಒದಗಿಸ್ಕೊಡ್ಬೇಕಾಗುತ್ತೆ.
ಭಾಳ ದಿನಗಳಿಂದ ಆನೆ ಹಿಡಿತೀವಿ ಅಂತೇಳಿ ಇದನ್ನೇ ಮಾಡ್ತಿದ್ದಾರೆ. ಒಂದು ದಿನನೂ ಶಾಶ್ವತ ಪರಿಹಾರವನ್ನು ಒದಗಿಸ್ಕೊಡ್ಲಿಲ್ಲ. ತಾವು ದಯಮಾಡಿ ಅರಣ್ಯ ಇಲಾಖೆಯವರು ನಮಗೆ ಇದೊಂದು ಇದೊಂದು ಕಾರ್ಯಾಚರಣೆನ ನಡೆಸ್ಕೊಡ್ಬೇಕು ಅಂತೇಳಿ ವಿನಂತಿಸ್ತಿದ್ದೀವಿ.
ಇವರು ಸುಮಾರು ಒಂದು ಎರಡು ಎಕರೆ ಪ್ರದೇಶಕ್ಕೆ ಅಡಿಕೆ ಮತ್ತು ತೆಂಗು ಹಾಕೊಂಡಿದ್ದಾರೆ. ಒಂದು ನಲವತ್ತು ತೆಂಗಿನ ಗಿಡ, ಒಂದು ಮುನ್ನೂರು ಮುನ್ನೂರೈವತ್ತಕ್ಕಿಂತಲೂ ಹೆಚ್ಚು ಅಡಿಕೆ ಗಿಡಗಳನ್ನು ನಾಶ ಮಾಡಿದ್ದಾವೆ. ಎಲ್ಲ ಇಂಥದ್ದು ಚಿಕ್ಕ ಚಿಕ್ಕದು ಗಿಣ್ಣು ತಿನ್ನಲಿಕ್ಕೆ ಇದು ಮಾಡೋಕ್ಕೆ ಇವು ಖಾಲಿ ಸಿಕ್ಕಿ ತುಳಿದು ಪೂರಾ ಅವು ಯಾವುದೂ ಏನೂ ತಿಂದಿಲ್ಲ. ಇಲ್ಲಿ ಎಲ್ಲ ನಾಶ ಮಾಡಿರೋದೇ ಹೊರತು ಯಾವುದೂ ಕೂಡ ಇದು ಮಾಡಿಲ್ಲ. ಇಂಥದ್ದು ಗಿಣ್ಣು ತಿನ್ನೋಕ್ಕೆ ಏನೋ ಒಂದು ಮುರ್ಕೊಂಡಿರುತ್ತೆ, ಈ ರೀತಿ ಹಾನಿ ಮಾಡಿರುತ್ತೆ. ಜೋಳ ತಿಂದು ಹೋಗಿದ್ರು ಕೂಡ ರೈತನಿಗೆ ಏನು ತೊಂದರೆ ಇರ್ತಿರ್ಲಿಲ್ಲ. ಅದು ಮತ್ತಿನ್ ಪರ್ಯಾಯ ಬೆಳೆ ಇದು ಮಾಡ್ತೀವಿ. ಅದೇ ದೀರ್ಘಾವಧಿ ಬೆಳೆ ಇದು ಅಡಿಕೆ. ಇದು ಸಾಮಾನ್ಯ ಐದರಿಂದ ಆರು ಎಂಟು ವರ್ಷ ಸಾಕಿದ್ರೇ ಬರೋದು. ಇದು ಆಲ್ರೆಡಿ ಮೂರು ವರ್ಷದಿಂದ ಕಷ್ಟ ಬಿದ್ದಿ ಬಿಟ್ಟಿರೋದು. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಅದು ಸಾಲ ಸೋಲ ಮಾಡ್ಕೊಂಡು ಇನ್ನೊಂದು ಮಾಡಿ ಮಾಡಿರ್ತಾರೆ. ಇದನ್ನು ಈ ರೀತಿ ನಷ್ಟ ಮಾಡಿ ಹೋದರೆ ಒಂದು ರಾತ್ರಿಗೆ ಇಡೀ ಮೂರು ವರ್ಷದ ಶ್ರಮ ಒಂದು ರಾತ್ರಿ ವೇಸ್ಟ್ ಆಗಿದೆ ಇದು. ಹಿಂಗಾಗಿ ರೈತ ಬದುಕೋದು ಹೆಂಗೆ?
ಈ ಸಂದರ್ಭದಲ್ಲಿ ಗ್ರಾಮದ ಶಶಿಕುಮಾರ್, ತ್ಯಾಗರಾಜು, ಧರ್ಮಣ್ಣ ಇತರರು ಹಾಜರಿದ್ದರು.